ಹಲೋ ಫ್ರೆಂಡ್ಸ್, ನಾವಿವತ್ತು 9ನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂತಹ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ಪಾಠದಲ್ಲಿ ಅಭ್ಯಾಸ 13.4 4ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಇದರಲ್ಲಿ ಮೇನ್ ಪ್ರಶ್ನೆ 2, ಹೌದಾ? ಈಗಾಗಲೇ ಮೇನ್ ಪ್ರಶ್ನೆ 1ರಲ್ಲಿಯ 3 ಲೆಕ್ಕಗಳನ್ನ ನಾವು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ಈ ಲೆಕ್ಕವನ್ನ ಬಿಡಿಸೋಣ. ಮೊದಲನೇದಾಗಿ ಪ್ರಶ್ನೆಗಳನ್ನ ಏನ್ ಕೊಟ್ಟಿದ್ದಾರೆ ಅಂತೇಳಿ ತಿಳಿದುಕೊಳ್ಳೋಣ. ಹೌದಾ? ಈ ಕೆಳಗಿನ ವ್ಯಾಸಗಳುಳ್ಳ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನೋಡಿ, ಇಲ್ಲೊಂದು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಏನು? 14 ಸೆಂಟಿಮೀಟರ್. ಹಾಗಾದ್ರೆ ಈ 14 ಸೆಂಟಿಮೀಟರ್ ಅನ್ನುವಂಥದ್ದು ಏನಂದ್ರೆ ವ್ಯಾಸ, ಹೌದಾ? ವ್ಯಾಸದ ಬೆಲೆಯನ್ನ ಕೊಟ್ಟಿದ್ದಾರೆ. ನೀವು ಏನನ್ನ ಮಾಡಬೇಕಾಗಿದೆ? ಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಬೇಕಾಗಿದೆ. ನೋಡಿ, ಈಗಾಗಲೇ ನಮಗೆ ಗೋಳದ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಗೊತ್ತಿದೆ, 4 pi r square. ಹಾಗಾದ್ರೆ ಆರ್ ಸ್ಕ್ವೇರ್ ಅಂದ್ರೆ ತ್ರಿಜ್ಯ, ಇಲ್ಲಿ ಕೊಟ್ಟಿರುವುದು ವ್ಯಾಸ. ಹಾಗಾದ್ರೆ ಮೊದಲು ನಾವು ತ್ರಿಜ್ಯವನ್ನು ಕಂಡುಹಿಡ್ಕೊಂಡು ಆಮೇಲೆ ಏನ್ ಮಾಡ್ಬೇಕು? ಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡ್ಕೋಬೇಕು. ನೋಡಿ, ವ್ಯಾಸ is equal to, ಈ ವ್ಯಾಸವನ್ನ ನಾವು ಡಯಾಮೀಟರ್ ಡಿ ದಿಂದ ಗುರುತಿಸ್ತೀವಿ. ಎಷ್ಟಿದೆ? 14 ಸೆಂಟಿಮೀಟರ್. 14 ಸೆಂಟಿಮೀಟರ್ ಆಗಿದೆ. ಈಗ ನಮಗೆ ಏನ್ ಬೇಕಾಗಿದೆ? ತ್ರಿಜ್ಯ. ಏನು ತ್ರಿಜ್ಯ ಅಂದ್ರೆ ಆರ್. ಹಾಗಾದ್ರೆ ತ್ರಿಜ್ಯವನ್ನ ಯಾವ ರೀತಿಯಾಗಿ ನಾವು ಕಂಡುಹಿಡ್ಕೋತೇವೆ ಅಂದ್ರೆ ವ್ಯಾಸದ ಅರ್ಧ ತ್ರಿಜ್ಯ ಇರ್ತದೆ. ಅಂದ್ರೆ ಈ ವ್ಯಾಸವನ್ನ ಎರಡರಲ್ಲೇ ಭಾಗಿಸಬೇಕು, ಡಿ ಬೈ 2, ಹೌದಾ? 14 14 ಡಿವೈಡೆಡ್ ಬೈ 2, ಎರಡು ಒಂದಲೇ ಎರಡು ಏಳಲೆ, ಹಾಗಾಗಿ 7 ಸೆಂಟಿಮೀಟರ್. ತ್ರಿಜ್ಯ ಎಷ್ಟಾಯ್ತು? 7 ಸೆಂಟಿಮೀಟರ್ ಆಯ್ತು. ಈಗ ನಾವು ಏನ್ ಕಂಡುಹಿಡಬಹುದು? ಗೋಳದ ಮೇಲ್ಮೈ ವಿಸ್ತೀರ್ಣ. ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ 4 pi r square. 4 pi r square ಅಂದ್ರೆ ನೋಡಿ, ಇದನ್ನ ಯಾವ ರೀತಿಯಾಗಿ ಬರ್ಕೋಬಹುದು ಅಂದ್ರೆ 4 ಗುಣಿಸು ಅಂದ್ರೆ 4 ಅಂದ್ರೆ 4, ಹೌದಾ? 4 ಗುಣಿಸು ಪೈ ಗುಣಿಸು ಆರ್ ಸ್ಕ್ವೇರ್ ಅನ್ನ ಯಾವ ರೀತಿಯಾಗಿ ಬರ್ಕೋಬಹುದು? ಆರ್ ಗುಣಿಸು ಆರ್. ಆರ್ ಸ್ಕ್ವೇರ್ ಅನ್ನ ಆರ್ ಗುಣಿಸು ಆರ್ ಅಂತೇಳಿ ಬರ್ಕೋಬಹುದು. ಈಗ ನಾವು ಈ ಸೂತ್ರದಲ್ಲಿ ಪೈ ಮತ್ತು ಆರ್ ಬೆಲೆಗಳನ್ನ ತುಂಬೋಣ. ಪೈ ಮತ್ತು ಆರ್ ಬೆಲೆಗಳನ್ನ ತುಂಬೋಣ.
ಏನಿದೆ? 4 ಗುಣಿಸು ಪೈ ಅಂದ್ರೆ 22 ಏಳಾಂಶ. ಪೈ ಅಂದ್ರೆ 22 ಏಳಾಂಶ ಗುಣಾಕಾರ ಆರ್ ಬೆಲೆ ಗೊತ್ತಿದೆ 7, 7 ಗುಣಿಸು 7. ಈಗ ನೋಡಿ, ಏಳು ಒಂದ್ಲೆ ಏಳು ಒಂದ್ಲೆ ಕ್ಯಾನ್ಸಲ್ ಆಯ್ತು, ಹೌದಾ? ಏಳು ಒಂದ್ಲೆ ಏಳು ಒಂದ್ಲೆ ಕ್ಯಾನ್ಸಲ್ ಆಯ್ತು. ಈಗ ಮೇಲೆ ಏನಾಯ್ತು? 4 ಗುಣಿಸು 22 ಗುಣಾಕಾರ 7 ಉಳಿತು. ಈಗ ನಾಲ್ಕು ಏಳೇ ಎಷ್ಟಾಯ್ತು? 28 ಆಯ್ತು. ಆ 28ನ್ನ ಏನ್ ಮಾಡೋಣ? 22ರಲ್ಲೇ ಗುಣಿಸಿಕೊಳ್ಳೋಣ. ನಾಲ್ಕು ಏಳೆ 28 ಗುಣಾಕಾರ, ಈಗ 22ನ್ನ ಗುಣಿಸಿಕೊಳ್ಳೋಣ. ಎರಡು ಎಂಟಲೇ 16, ಎರಡು ಎಂಟ್ಲೆ 16, ಎರಡು ಎರಡ್ಲೆ ನಾಲ್ಕು, ನಾಲ್ಕಕ್ಕೊಂದು ಕೂಡಿಸಿದ್ರೆ 5 ಪ್ಲಸ್ ಅದೇ ರೀತಿಯಲ್ಲಿ ಮತ್ತೆ ಎರಡರಿಂದ ಗುಣಿಸ್ಬೇಕಾಗಿದೆ. ಎರಡರಿಂದ ಗುಣಿಸಿದ್ರೆ ಇದೆ ಈಗ 6 56, ಹೌದಾ? ಇದು ಎಷ್ಟು ಬಂತು? 56. ಆರಕ್ಕೆ ಸೊನ್ನೆ ಕೂಡಿಸಿದ್ರೆ ಆರಾಯ್ತು, ಐದಕ್ಕೆ ಆರು ಕೂಡಿಸಿದ್ರೆ 11 ಆಯ್ತು, ಐದಕ್ಕೆ ಒಂದು ಕೂಡಿಸಿದ್ರೆ ಎಷ್ಟಾಯ್ತು? ಆರಾಯ್ತು. ಹೀಗಾಗಿ ಎಷ್ಟು ಬಂತು? 616, 616. ನೋಡಿ, ವಿಸ್ತೀರ್ಣ ಅಂದಾಗ ನಾವು ಅದನ್ನ ಚದರ್ನಲ್ಲಿ ಬರಿತಾ ಇದೀವಿ, ಸೆಂಟಿಮೀಟರ್, ಚದರ್ ಸೆಂಟಿಮೀಟರ್. ಹಾಗಾಗಿ ಗೋಳದ ಮೇಲ್ಮೈ ವಿಸ್ತೀರ್ಣ, ಗೋಳದ ಮೇಲ್ಮೈ ವಿಸ್ತೀರ್ಣ 616 ಚದರ್ ಸೆಂಟಿಮೀಟರ್. ಗೋಳದ ಮೇಲ್ಮೈ ವಿಸ್ತೀರ್ಣ 616 ಚದರ್ ಸೆಂಟಿಮೀಟರ್ ಆಗ್ತಾ ಇದೆ ಅಂತೇಳಿ ಈ ರೀತಿಯಲ್ಲಿ ನಾವು ಲೆಕ್ಕವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ನಮಗೆ ಹೀಗೆ ಪ್ರೋತ್ಸಾಹವನ್ನ ನೀಡ್ತಾ ಇರಿ. Thank you.